ಐಎಎಸ್ ಅಧಿಕಾರಿ ಮತ್ತು ಛಲವಾದಿ ಮಹಾಸಭಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕೆ ಶಿವರಾಮು ಅವರು ನಿಧನಗೊಂಡ ಹಿನ್ನೆಲೆಯಲ್ಲಿ ಮದ್ದೂರು ತಾಲೂಕು ಭಾರತೀನಗರದ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘಟನೆಗಳ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಕಬ್ಬಾಳಯ್ಯ ಅವರು ಮಾತನಾಡಿ, ರಾಜ್ಯದಲ್ಲೇ ಮೊದಲ ಬಾರಿಗೆ ಕನ್ನಡದಲ್ಲೇ ಕೇಂದ್ರ ನಾಗರಿಕ ಸೇವೆಗಳ ಪರೀಕ್ಷೆ ಬರೆದು ಐಎಎಸ್ ಅಧಿಕಾರಿಯಾಗಿದ್ದ ಕೆ ಶಿವರಾಮು ಅವರು ಇತರರಿಗೆ ಮಾದರಿಯಾಗಿದ್ದರು. ಇವರು ದಾವಣಗೆರೆಯಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಜನತಾ ದರ್ಶನ ಕಾರ್ಯಕ್ರಮವನ್ನು ರೂಪಿಸಿ ರಾಜ್ಯಕ್ಕೆ ಪರಿಚಯಿಸಿದವರು. ಗುಡಿಸಲಿನಿಂದ ನಾನು ಬಂದವನು, ಗುಡಿಸಲಿನಿಂದ ಇರುವವರಿಗೆ ನನ್ನ ಸೇವೆ ಎಂದು ಕರ್ತವ್ಯ ನಿರ್ವಹಿಸಿದಂತಹ ಕೆ ಶಿವರಾಮು ಅವರು ನಮ್ಮನ್ನು ಅಗಲಿರುವುದು ಹಿಂದುಳಿದ ವರ್ಗದ ಜನಾಂಗಕ್ಕೆ ನೋವು ತಂದಂತಾಗಿದೆ ಎಂದರು. ಇದೇ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಭರತೇಶ್, ದಲಿತ ಮುಖಂಡರಾದ ಕರಡ್ಕೆರೆ ಯೋಗೇಶ್, ಚಿಕ್ಕಾರ್ಸಿಂಕೆರೆ ಮೂರ್ತಿ, ಗುಡಿಗೆರೆ ಬಸವರಾಜು, ಪ್ರಸಾದ್, ಅಣ್ಣೂರು ರಾಮಣ್ಣ, ಬಸವರಾಜು, ತೊರೆಬೊಮ್ಮನಹಳ್ಳಿ ಸಂತೋಷ್ ಸೇರಿದಂತೆ ಹಲವರಿದ್ದರು.
ಹೀಗೆ ತಾವೇ ನೇರವಾಗಿ ಹೋಗಿ, ನಾನು ಗುಡಿಸಲಿಂದ ಬಂದವನು, ಗುಡಿಸಲಿನವರ ಕಷ್ಟ ಸುಖಕ್ಕೆ ನಾನು ಸ್ಫೂರ್ತಿಯಾಗಬೇಕು, ಅವರಿಗೆ ನೆಲೆಯಾಗಬೇಕು ಅಂತೇಳಿ ಬಹಳ ಒಬ್ಬ ಅಧಿಕಾರಿಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ನೆರವಾಗುವಂಥ ಕಾರ್ಯಕ್ರಮವನ್ನು ಈ ರಾಜ್ಯದ ಎಲ್ಲ ಅಧಿಕಾರಿಗಳಿಗೆ ತೋರಿಸ್ಕೊಟ್ಟಂಥ ವ್ಯಕ್ತಿ. ಹಾಗೇನೆ ಸಿನಿಮಾ ರಂಗದಲ್ಲೂ ಕೂಡ ಕೆಲಸ ಮಾಡಿದಂಥ ವ್ಯಕ್ತಿ. ಈ ರಾಜ್ಯದಲ್ಲಿ ಛಲವಾದಿ ಬಂಧುಗಳನ್ನು ಸಂಘಟಿಸುವಲ್ಲಿ ತುಂಬ ಬಹಳ ಪ್ರಯತ್ನ ಮಾಡಿದ್ದಾರೆ. ಆ, ಕೆಲವು ಬೆಂಗಳೂರು ಸೇರಿದಂತೆ ಆರರಿಂದ ಎಂಟು ಕಡೆ ಇಂದು ಯಾವ ಮಂತ್ರಿ ಮಹೋದಯರು ಇದ್ರೂ ಕೂಡ ಛಲವಾದಿ ಸಮುದಾಯಕ್ಕೆ ಆಸ್ತಿಯನ್ನು ಮಾಡಿಕೊಟ್ಟು ಛಲವಾದಿ ಸಂಘಟನೆ ಒಂದು ಭದ್ರ ಬುನಾದಿಯನ್ನು ಹಾಕಿದ್ದಾರೆ. ಇಂದು ಅವರ ನಿಧನದಿಂದ ಈ ಸಮುದಾಯಕ್ಕೆ, ಈ ರಾಜ್ಯಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಅವರ ನನ್ನಾದಿಯಾಗಿ ಅವರೆಲ್ಲ ಒಡನಾಡಿಗಳಿದ್ದಂಥವ್ರಿಗೆ, ಬಂಧು ಬಳಗಕ್ಕೆ, ಅಭಿಮಾನಿಗಳಿಗೆ ಶಕ್ತಿ ಭರಿಸುವಂಥ ಬುದ್ಧ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನನ್ನ.